ಹಲೋ, ಏನ್ ಗೊತ್ತಾ, ಸಖತ್ ಖುಷಿಯಲ್ಲಿ ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ನೋಡಿ, ಮನುಷ್ಯರು ಮನೆ ಕಟ್ಬೇಕಂದ್ರೆ ಸೈಟ್ ತಗೊಳ್ಬೇಕು, ಬ್ಯಾಂಕ್ ಲೋನ್ ಮಾಡಬೇಕು, ತುಂಬಾ ಅಂದ್ರೆ ತುಂಬಾ ಎಫರ್ಟ್ ಹಾಕ್ಬೇಕು, ತುಂಬಾ ಕಷ್ಟಪಡ್ಬೇಕು. ಅದೇ ನಾನು ನನ್ನ ಬಾಲ್ಕನಿಯಲ್ಲಿ ಒಂದು ಮೆಣಸಿನ ಗಿಡದಲ್ಲಿ ಒಂದು ಸಣ್ಣ ಕೀಟ ಆಯ್ತಾ, ನಂಗೆ ಗೊತ್ತಿಲ್ಲ ಅದು ಯಾವ ಹುಳ ಅಂತೇಳಿ. ಆ ಕೀಟನೇ, ಸಣ್ಣ ಹುಳಗಳಿಗೆ ಕೀಟನೇ ಅಂತ ಹೇಳೋದು. ಸೊ ಅದೊಂದು ಮನೆ ಕಟ್ಟಿದೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಅದೇ ಹೇಳೋದು, ಮನುಷ್ಯನ ಕೈಲಾಗೋದು ಪ್ರಾಣಿಗಳು ಮಾಡುತ್ತೆ, ಪ್ರಾಣಿಗಳ ಕೈಲಾಗೋದು ಮನುಷ್ಯ ಮಾಡ್ತಾನೆ ಅಂತೇಳಿ. ಎಷ್ಟು ಅದ್ಭುತವಾಗಿ ಕಟ್ಟಿದೆ ಅಂತ ಹೇಳಿದ್ರೆ ಅದು ಹೇಳೋದಲ್ಲ, ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. I think ಕಾಣ್ತಾ ಇದೆ ಅನ್ಕೊಂಡಿದ್ದೀನಿ. ನೋಡಿ, ಒಳ್ಳೆ ಮಡಿಕೆ ತರ ಇದೆ ನೋಡಕ್ಕೆ. ಅಷ್ಟು ನೀಟ್ ಫಿನಿಶ್ ಆಗಿ ನೋಡಿ, ವಾವ್, ಎಷ್ಟು ಚೆನ್ನಾಗಿದೆ ಅಲ್ಲ. ನಾನು ಇದನ್ನ ಹಾಳು ಮಾಡಲ್ಲ ಆಯ್ತಾ, ಹಂಗೆ ಇರಲಿ. ಗಿಡ ಹಾಳಾಗುತ್ತೆ ಪರವಾಗಿಲ್ಲ, ಬಟ್ ನೋಡಕ್ ಅಷ್ಟು ಅದ್ಭುತವಾಗಿದೆ. ನಾವು ಮಾಡಿದ್ರು ಇಷ್ಟು ಚೆನ್ನಾಗಿ ಬರಲ್ಲ. ಇದ್ರೊಳಗಡೆ ಒಳ್ಳೆ ಮಡಿಕೆ ತರನೇ ಇದೆ, ನೀರ್ ಹಾಕಿದ್ರೆ ನೀರ್ ತುಂಬುತ್ತೇನೋ, ಬೇಡ, ಹುಳ ಪಳ ಇರ್ಬೋದು ಒಳಗಡೆ. ಎಷ್ಟು ಚೆನ್ನಾಗಿದೆ ನೋಡಿ. ಸೊ ನೋಡಿದ ತಕ್ಷಣ ಒಳ್ಳೆ ಖುಷಿ ಆಯ್ತು. ಈ ಗಿಡದಲ್ಲಿ ಅದ್ ಹೆಂಗೆ ಕಟ್ಟಿದೆ, ಅದ್ ಹೆಂಗೆ ಆಸರೆ ಇಟ್ಕೊಂಡಿದೆ ನಂಗಂತೂ ಗೊತ್ತಿಲ್ಲ. ಆದ್ರೆ ಒಂದು ಬೇಜಾರಾಯ್ತು, ಕಟ್ಟುವಾಗ ನಾನು ನೋಡ್ಲಿಲ್ಲಲ್ಲ ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಸಣ್ಣ ಬಿಂದಿಗೆ ತರನೇ ಇಲ್ವಾ, ಬಿಂದಿಗೆ ತರನೇ, ಬಿಂದಿಗೆನೆ ಅದು.